ಭಾರತ ಪಾಕಿಸ್ತಾನದ ನಡುವೆ ಕದನ ವಿರಾಮ ಸದ್ಯಕ್ಕಿದೆ. ಇದು ಮುಂದೆ ವರಿಬೇಕಾ ಅಥವಾ ಮುಂದಿನ ಭಾರತ ಹಾಗೆ ಪಾಕಿಸ್ತಾನದ ನಿರ್ಧಾರಗಳು ಯಾವ ರೀತಿ ಇರುತ್ತೆ ಅನ್ನೋದು ಈಗ ಸದ್ಯಕ್ಕೆ ನಡೀತಾ ಇರುವ ಡಿಜಿಎಂಒ ಮೀಟಿಂಗ್ ಏನಿದೆ ಇದರ ಮೇಲೆ ಅವಲಂಬಿತವಾಗಿದೆ. ಭಾರತ ಪಾಕಿಸ್ತಾನದ ನಡುವಿನ ಈ ಸಂಘರ್ಷಕ್ಕೆ ಪೂರ್ಣ ವಿರಾಮ ಬೀಳುತ್ತಾ ಅನ್ನೋದ್ರ ಬಗ್ಗೆ ಭಾರತ ಪಾಕಿಸ್ತಾನದ ನಡುವೆ ನಡೀತಾ ಇರುವ ಈ ಮಹತ್ವದ ಸಭೆ ಉತ್ತರವನ್ನ ಅತಿ ಶೀಘ್ರದಲ್ಲಿ ಹೊರಹಾಕಲಿದೆ. ಸೇನಾ ಕಾರ್ಯಾಚರಣೆ ಕುರಿತಂತೆ ಮಾತುಕತೆ ಈ ಮೀಟಿಂಗ್ನಲ್ಲಿ ನಡೀತಾ ಇದೆ. ಈ ಸಭೆ ಕೇವಲ ಮಿಲಿಟರಿ ಕಾರ್ಯಾಚರಣೆ ವಿಚಾರಕ್ಕೆ ಮಾತ್ರ ಸಂಬಂಧಪಟ್ಟಂತೆ ಇರುತ್ತೆ. ಇದನ್ನ ಹೊರತುಪಡಿಸಿದ್ರೆ ಬೇರೆ ಯಾವುದೇ ರೀತಿಯ ಗೊಂದಲಗಳು ಅಥವಾ ಈ ಕಾಂಟ್ರವರ್ಸಿಗಳು ಅದರ ಬಗ್ಗೆ ಚರ್ಚೆ ಇರೋದಿಲ್ಲ. ಡಿಜಿಎಂಒಗಳ ಜೊತೆಯಲ್ಲಿ ಮಾತುಕತೆಯಲ್ಲಿ ಬೇರೆ ಯಾರೂ ಕೂಡ ಇರೋದಿಲ್ಲ. ಸಿಂಧೂ ನದಿ ಒಪ್ಪಂದದ ಮಾತುಕತೆ ಈ ಮೀಟಿಂಗ್ನಲ್ಲಿ ನಡೆಯೋದಿಲ್ಲ. ಭಾರತ ನಿನ್ನೆನೆ ಬಹಳ ಸ್ಪಷ್ಟವಾಗಿ ಹೇಳಿದೆ. ಎಲ್ಲಿವರೆಗೂ ಉಗ್ರವಾದದ ವಿರುದ್ಧದ ಭಾರತದ ಸಮರ ಮುಂದುವರಿಯುತ್ತೋ ಅಲ್ಲಿವರೆಗೂ ಸಿಂಧೂ ನದಿ ನೀರಿನ ಹಂಚಿಕೆ ವಿಚಾರಕ್ಕಿರುವ ಒಪ್ಪಂದ ಕೂಡ ಹಾಲ್ಟ್ನಲ್ಲೇ ಇರುತ್ತೆ ಅಂತ ಹೇಳಿ. ಪಾಕಿಸ್ತಾನದ ಜೊತೆ ವ್ಯಾಪಾರ ವಹಿವಾಟನ್ನ ಮುಂದುವರಿಸಬೇಕಾ ಬೇಡವಾ ಈ ಮಾತುಕತೆ ಇರೋದಿಲ್ಲ. ಈ ಮಾತುಕತೆಯಲ್ಲಿ ಆಗೋದು ಎರಡೇ ವಿಚಾರದ ಚರ್ಚೆ. ಒಂದು, ಪಾಕಿಸ್ತಾನ ಆಕ್ರಮಿಸಿಕೊಂಡಿರುವ ಕಾಶ್ಮೀರದಿಂದ ಪಾಕಿಸ್ತಾನ ಆಚೆ ಹೋಗಬೇಕು. ಮತ್ತೊಂದು ಕಡೆಯಲ್ಲಿ ಪಾಕಿಸ್ತಾನ ಆಶ್ರಯ ಕೊಟ್ಟಿರುವ ಭಾರತಕ್ಕೆ ಬೇಕಿರತಕ್ಕಂತ ಮೋಸ್ಟ್ ವಾಂಟೆಡ್ ಉಗ್ರಗಾಮಿಗಳನ್ನ ಭಾರತಕ್ಕೆ ಹಸ್ತಾಂತರ ಮಾಡಬೇಕು. ಎರಡು ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹುತೇಕ ಈ ಸಭೆಯಲ್ಲಿ ಚರ್ಚೆ ಆಗೋ ಸಾಧ್ಯತೆ ಇದೆ. ಅದರಲ್ಲೂ ಬಹಳ ಪ್ರಮುಖವಾಗಿ ಭಾರತ ಉಗ್ರವಾದದ ವಿರುದ್ಧ ನಡೆಸಿದ ಆಪರೇಷನ್ ಸಿಂಧೂರದ ಪ್ರತೀಕಾರವಾಗಿ ಪಾಕಿಸ್ತಾನ ಸೇನೆ ನಡೆಸಿದ ಪ್ರತಿದಾಳಿ, ಇದನ್ನ ತಕ್ಷಣಕ್ಕೆ ನಿಲ್ಲಿಸಬೇಕು ಅನ್ನೋ ಖಡಕ್ ಸೂಚನೆಯನ್ನ ಕೂಡ ರವಾನೆ ಮಾಡುವ ಸಾಧ್ಯತೆ ಇದೆ ಭಾರತದ ಪ್ರತಿನಿಧಿಗಳು. ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನನ್ನ ಕಲಿ. ಭಾರತ ಪಾಕಿಸ್ತಾನದ ನಡುವೆ ಕದನ ವಿರಾಮ ಸದ್ಯಕ್ಕಿದೆ. ಇದು ಮುಂದೆ ವರಿಬೇಕಾ ಅಥವಾ ಮುಂದಿನ ಭಾರತ ಹಾಗೆ ಪಾಕಿಸ್ತಾನದ ನಿರ್ಧಾರಗಳು ಯಾವ ರೀತಿ ಇರುತ್ತೆ ಅನ್ನೋದು ಈಗ ಸದ್ಯಕ್ಕೆ ನಡೀತಾ ಇರುವ ಡಿಜಿಎಂಒ ಮೀಟಿಂಗ್ ಏನಿದೆ ಇದರ ಮೇಲೆ ಅವಲಂಬಿತವಾಗಿದೆ. ಭಾರತ ಪಾಕಿಸ್ತಾನದ ನಡುವಿನ ಈ ಸಂಘರ್ಷಕ್ಕೆ ಪೂರ್ಣ ವಿರಾಮ ಬೀಳುತ್ತಾ ಅನ್ನೋದ್ರ ಬಗ್ಗೆ ಭಾರತ ಪಾಕಿಸ್ತಾನದ ನಡುವೆ ನಡೀತಾ ಇರುವ ಈ ಮಹತ್ವದ ಸಭೆ ಉತ್ತರವನ್ನ ಅತಿ ಶೀಘ್ರದಲ್ಲಿ ಹೊರಹಾಕಲಿದೆ. ಸೇನಾ ಕಾರ್ಯಾಚರಣೆ ಕುರಿತಂತೆ ಮಾತುಕತೆ ಈ ಮೀಟಿಂಗ್ನಲ್ಲಿ ನಡೀತಾ ಇದೆ.
ಈ ಸಭೆ ಕೇವಲ ಮಿಲಿಟರಿ ಕಾರ್ಯಾಚರಣೆ ವಿಚಾರಕ್ಕೆ ಮಾತ್ರ ಸಂಬಂಧಪಟ್ಟಂತೆ ಇರುತ್ತೆ. ಇದನ್ನ ಹೊರತುಪಡಿಸಿದ್ರೆ ಬೇರೆ ಯಾವುದೇ ರೀತಿಯ ಗೊಂದಲಗಳು ಅಥವಾ ಈ ಕಾಂಟ್ರವರ್ಸಿಗಳು ಅದರ ಬಗ್ಗೆ ಚರ್ಚೆ ಇರೋದಿಲ್ಲ. ಡಿಜಿಎಂಒಗಳ ಜೊತೆಯಲ್ಲಿ ಮಾತುಕತೆಯಲ್ಲಿ ಬೇರೆ ಯಾರೂ ಕೂಡ ಇರೋದಿಲ್ಲ. ಸಿಂಧೂ ನದಿ ಒಪ್ಪಂದದ ಮಾತುಕತೆ ಈ ಮೀಟಿಂಗ್ನಲ್ಲಿ ನಡೆಯೋದಿಲ್ಲ. ಭಾರತ ನಿನ್ನೆನೆ ಬಹಳ ಸ್ಪಷ್ಟವಾಗಿ ಹೇಳಿದೆ. ಎಲ್ಲಿವರೆಗೂ ಉಗ್ರವಾದದ ವಿರುದ್ಧದ ಭಾರತದ ಸಮರ ಮುಂದುವರಿಯುತ್ತೋ ಅಲ್ಲಿವರೆಗೂ ಸಿಂಧೂ ನದಿ ನೀರಿನ ಹಂಚಿಕೆ ವಿಚಾರಕ್ಕಿರುವ ಒಪ್ಪಂದ ಕೂಡ ಹಾಲ್ಟ್ನಲ್ಲೇ ಇರುತ್ತೆ ಅಂತ ಹೇಳಿ. ಪಾಕಿಸ್ತಾನದ ಜೊತೆ ವ್ಯಾಪಾರ ವಹಿವಾಟನ್ನ ಮುಂದುವರಿಸಬೇಕಾ ಬೇಡವಾ ಈ ಮಾತುಕತೆ ಇರೋದಿಲ್ಲ. ಈ ಮಾತುಕತೆಯಲ್ಲಿ ಆಗೋದು ಎರಡೇ ವಿಚಾರದ ಚರ್ಚೆ. ಒಂದು, ಪಾಕಿಸ್ತಾನ ಆಕ್ರಮಿಸಿಕೊಂಡಿರುವ ಕಾಶ್ಮೀರದಿಂದ ಪಾಕಿಸ್ತಾನ ಆಚೆ ಹೋಗಬೇಕು. ಮತ್ತೊಂದು ಕಡೆಯಲ್ಲಿ ಪಾಕಿಸ್ತಾನ ಆಶ್ರಯ ಕೊಟ್ಟಿರುವ ಭಾರತಕ್ಕೆ ಬೇಕಿರತಕ್ಕಂತ ಮೋಸ್ಟ್ ವಾಂಟೆಡ್ ಉಗ್ರಗಾಮಿಗಳನ್ನ ಭಾರತಕ್ಕೆ ಹಸ್ತಾಂತರ ಮಾಡಬೇಕು. ಎರಡು ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ಬಹುತೇಕ ಈ ಸಭೆಯಲ್ಲಿ ಚರ್ಚೆ ಆಗೋ ಸಾಧ್ಯತೆ ಇದೆ. ಅದರಲ್ಲೂ ಬಹಳ ಪ್ರಮುಖವಾಗಿ ಭಾರತ ಉಗ್ರವಾದದ ವಿರುದ್ಧ ನಡೆಸಿದ ಆಪರೇಷನ್ ಸಿಂಧೂರದ ಪ್ರತೀಕಾರವಾಗಿ ಪಾಕಿಸ್ತಾನ ಸೇನೆ ನಡೆಸಿದ ಪ್ರತಿದಾಳಿ, ಇದನ್ನ ತಕ್ಷಣಕ್ಕೆ ನಿಲ್ಲಿಸಬೇಕು ಅನ್ನೋ ಖಡಕ್ ಸೂಚನೆಯನ್ನ ಕೂಡ ರವಾನೆ ಮಾಡುವ ಸಾಧ್ಯತೆ ಇದೆ ಭಾರತದ ಪ್ರತಿನಿಧಿಗಳು. ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನನ್ನ ಕಲೀಗ್. ಭಾರತ ಪಾಕಿಸ್ತಾನದ ನಡುವೆ ಕದನ ವಿರಾಮ ಸದ್ಯಕ್ಕಿದೆ. ಇದು ಮುಂದೆ ವರಿಬೇಕಾ ಅಥವಾ ಮುಂದಿನ ಭಾರತ ಹಾಗೆ ಪಾಕಿಸ್ತಾನದ ನಿರ್ಧಾರಗಳು ಯಾವ ರೀತಿ ಇರುತ್ತೆ ಅನ್ನೋದು ಈಗ ಸದ್ಯಕ್ಕೆ ನಡೀತಾ ಇರುವ ಡಿಜಿಎಂಒ ಮೀಟಿಂಗ್ ಏನಿದೆ ಇದರ ಮೇಲೆ ಅವಲಂಬಿತವಾಗಿದೆ. ಭಾರತ ಪಾಕಿಸ್ತಾನದ ನಡುವಿನ ಈ ಸಂಘರ್ಷಕ್ಕೆ ಪೂರ್ಣ ವಿರಾಮ ಬೀಳುತ್ತಾ ಅನ್ನೋದ್ರ ಬಗ್ಗೆ ಭಾರತ ಪಾಕಿಸ್ತಾನದ ನಡುವೆ ನಡೀತಾ ಇರುವ ಈ ಮಹತ್ವದ ಸಭೆ ಉತ್ತರವನ್ನ ಅತಿ ಶೀಘ್ರದಲ್ಲಿ ಹೊರಹಾಕಲಿದೆ. ಸೇನಾ ಕಾರ್ಯಾಚರಣೆ ಕುರಿತಂತೆ ಮಾತುಕತೆ ಈ ಮೀಟಿಂಗ್ನಲ್ಲಿ ನಡೀತಾ ಇದೆ. ಈ ಸಭೆ ಕೇವಲ ಮಿಲಿಟರಿ ಕಾರ್ಯಾಚರಣೆ ವಿಚಾರಕ್ಕೆ ಮಾತ್ರ ಸಂಬಂಧಪಟ್ಟಂತೆ ಇರುತ್ತೆ. ಇದನ್ನ ಹೊರತುಪಡಿಸಿದ್ರೆ ಬೇರೆ ಯಾವುದೇ ರೀತಿಯ ಗೊಂದಲಗಳು ಅಥವಾ ಈ ಕಾಂಟ್ರವರ್ಸಿಗಳು ಅದರ ಬಗ್ಗೆ ಚರ್ಚೆ ಇರೋದಿಲ್ಲ. ಡಿಜಿಎಂಒಗಳ ಜೊತೆಯಲ್ಲಿ ಮಾತುಕತೆಯಲ್ಲಿ ಬೇರೆ ಯಾರೂ ಕೂಡ ಇರೋದಿಲ್ಲ. ಸಿಂಧೂ ನದಿ ಒಪ್ಪಂದದ ಮಾತುಕತೆ ಈ ಮೀಟಿಂಗ್ನಲ್ಲಿ ನಡೆಯೋದಿಲ್ಲ. ಭಾರತ ನಿನ್ನೆನೆ ಬಹಳ ಸ್ಪಷ್ಟವಾಗಿ ಹೇಳಿದೆ.
ಎಲ್ಲಿವರೆಗೂ ಉಗ್ರವಾದದ ವಿರುದ್ಧದ ಭಾರತದ ಸಮರ ಮುಂದುವರಿಯುತ್ತೋ ಅಲ್ಲಿವರೆಗೂ ಸಿಂಧೂ ನದಿ ನೀರಿನ ಹಂಚಿಕೆ ವಿಚಾರಕ್ಕಿರುವ ಒಪ್ಪಂದ ಕೂಡ ಹಾಲ್ಟ್ನಲ್ಲೇ ಇರುತ್ತೆ ಅಂತ ಹೇಳಿ. ಪಾಕಿಸ್ತಾನದ ಜೊತೆ ವ್ಯಾಪಾರ ವಹಿವಾಟನ್ನ ಮುಂದುವರಿಸಬೇಕಾ ಬೇಡವಾ ಈ ಮಾತುಕತೆ ಇರೋದಿಲ್ಲ. ಈ ಮಾತುಕತೆಯಲ್ಲಿ ಆಗೋದು ಎರಡೇ ವಿಚಾರದ ಚರ್ಚೆ. ಒಂದು, ಪಾಕಿಸ್ತಾನ ಆಕ್ರಮಿಸಿಕೊಂಡಿರುವ ಕಾಶ್ಮೀರದಿಂದ ಪಾಕಿಸ್ತಾನ ಆಚೆ ಹೋಗಬೇಕು. ಮತ್ತೊಂದು ಕಡೆಯಲ್ಲಿ ಪಾಕಿಸ್ತಾನ ಆಶ್ರಯ ಕೊಟ್ಟಿರುವ ಭಾರತಕ್ಕೆ ಬೇಕಿರ್ತಕ್ಕಂತ ಮೋಸ್ಟ್ ವಾಂಟೆಡ್ ಉಗ್ರಗಾಮಿಗಳನ್ನ ಭಾರತಕ್ಕೆ ಹಸ್ತಾಂತರ ಮಾಡಬೇಕು. ಎರಡು ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹುತೇಕ ಈ ಸಭೆಯಲ್ಲಿ ಚರ್ಚೆ ಆಗೋ ಸಾಧ್ಯತೆ ಇದೆ. ಅದರಲ್ಲೂ ಬಹಳ ಪ್ರಮುಖವಾಗಿ ಭಾರತ ಉಗ್ರವಾದದ ವಿರುದ್ಧ ನಡೆಸಿದ ಆಪರೇಷನ್ ಸಿಂಧೂರದ ಪ್ರತೀಕಾರವಾಗಿ ಪಾಕಿಸ್ತಾನ ಸೇನೆ ನಡೆಸಿದ ಪ್ರತಿದಾಳಿ, ಇದನ್ನ ತಕ್ಷಣಕ್ಕೆ ನಿಲ್ಲಿಸಬೇಕು ಅನ್ನೋ ಖಡಕ್ ಸೂಚನೆಯನ್ನ ಕೂಡ ರವಾನೆ ಮಾಡೋ ಸಾಧ್ಯತೆ ಇದೆ ಭಾರತದ ಪ್ರತಿನಿಧಿಗಳು. ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನನ್ನ ಕಲೀಗ್. ಭಾರತ ಪಾಕಿಸ್ತಾನದ ನಡುವೆ ಕದನ ವಿರಾಮ ಸದ್ಯಕ್ಕಿದೆ. ಇದು ಮುಂದೆ ವರಿಬೇಕಾ ಅಥವಾ ಮುಂದಿನ ಭಾರತ ಹಾಗೆ ಪಾಕಿಸ್ತಾನದ ನಿರ್ಧಾರಗಳು ಯಾವ ರೀತಿ ಇರುತ್ತೆ ಅನ್ನೋದು ಈಗ ಸದ್ಯಕ್ಕೆ ನಡೀತಾ ಇರುವ ಡಿಜಿಎಂಒ ಮೀಟಿಂಗ್ ಏನಿದೆ ಇದರ ಮೇಲೆ ಅವಲಂಬಿತವಾಗಿದೆ. ಭಾರತ ಪಾಕಿಸ್ತಾನದ ನಡುವಿನ ಈ ಸಂಘರ್ಷಕ್ಕೆ ಪೂರ್ಣ ವಿರಾಮ ಬೀಳುತ್ತಾ ಅನ್ನೋದ್ರ ಬಗ್ಗೆ ಭಾರತ ಪಾಕಿಸ್ತಾನದ ನಡುವೆ ನಡೀತಾ ಇರುವ ಈ ಮಹತ್ವದ ಸಭೆ ಉತ್ತರವನ್ನ ಅತಿ ಶೀಘ್ರದಲ್ಲಿ ಹೊರಹಾಕಲಿದೆ. ಸೇನಾ ಕಾರ್ಯಾಚರಣೆ ಕುರಿತಂತೆ ಮಾತುಕತೆ ಈ ಮೀಟಿಂಗ್ ನಲ್ಲಿ ನಡೀತಾ ಇದೆ. ಈ ಸಭೆ ಕೇವಲ ಮಿಲಿಟರಿ ಕಾರ್ಯಾಚರಣೆ ವಿಚಾರಕ್ಕೆ ಮಾತ್ರ ಸಂಬಂಧಪಟ್ಟಂತೆ ಇರುತ್ತೆ. ಇದನ್ನ ಹೊರತುಪಡಿಸಿದ್ರೆ ಬೇರೆ ಯಾವುದೇ ರೀತಿಯ ಗೊಂದಲಗಳು ಅಥವಾ ಈ ಕಾಂಟ್ರವರ್ಸಿಗಳು ಅದರ ಬಗ್ಗೆ ಚರ್ಚೆ ಇರೋದಿಲ್ಲ. ಡಿಜಿಎಂಒಗಳ ಜೊತೆಯಲ್ಲಿ ಮಾತುಕತೆಯಲ್ಲಿ ಬೇರೆ ಯಾರೂ ಕೂಡ ಇರೋದಿಲ್ಲ. ಸಿಂಧೂ ನದಿ ಒಪ್ಪಂದದ ಮಾತುಕತೆ ಈ ಮೀಟಿಂಗ್ ನಲ್ಲಿ ನಡೆಯೋದಿಲ್ಲ. ಭಾರತ ನಿನ್ನೆನೆ ಬಹಳ ಸ್ಪಷ್ಟವಾಗಿ ಹೇಳಿದೆ. ಎಲ್ಲಿವರೆಗೂ ಉಗ್ರವಾದದ ವಿರುದ್ಧದ ಭಾರತದ ಸಮರ ಮುಂದುವರಿಯುತ್ತೋ ಅಲ್ಲಿವರೆಗೂ ಸಿಂಧೂ ನದಿ ನೀರಿನ ಹಂಚಿಕೆ ವಿಚಾರಕ್ಕಿರುವ ಒಪ್ಪಂದ ಕೂಡ ಹಾಲ್ಟ್ನಲ್ಲೇ ಇರುತ್ತೆ ಅಂತ ಹೇಳಿ. ಪಾಕಿಸ್ತಾನದ ಜೊತೆ ವ್ಯಾಪಾರ ವಹಿವಾಟನ್ನ ಮುಂದುವರಿಸಬೇಕಾ ಬೇಡವಾ ಈ ಮಾತುಕತೆ ಇರೋದಿಲ್ಲ. ಈ ಮಾತುಕತೆಯಲ್ಲಿ ಆಗೋದು ಎರಡೇ ವಿಚಾರದ ಚರ್ಚೆ. ಒಂದು, ಪಾಕಿಸ್ತಾನ ಆಕ್ರಮಿಸಿಕೊಂಡಿರುವ ಕಾಶ್ಮೀರದಿಂದ ಪಾಕಿಸ್ತಾನ ಆಚೆ ಹೋಗಬೇಕು. ಮತ್ತೊಂದು ಕಡೆಯಲ್ಲಿ ಪಾಕಿಸ್ತಾನ ಆಶ್ರಯ ಕೊಟ್ಟಿರುವ ಭಾರತಕ್ಕೆ ಬೇಕಿರ್ತಕ್ಕಂತ ಮೋಸ್ಟ್ ವಾಂಟೆಡ್ ಉಗ್ರಗಾಮಿಗಳನ್ನ ಭಾರತಕ್ಕೆ ಹಸ್ತಾಂತರ ಮಾಡಬೇಕು. ಎರಡು ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹುತೇಕ ಈ ಸಭೆಯಲ್ಲಿ ಚರ್ಚೆ ಆಗೋ ಸಾಧ್ಯತೆ ಇದೆ. ಅದರಲ್ಲೂ ಬಹಳ ಪ್ರಮುಖವಾಗಿ ಭಾರತ ಉಗ್ರವಾದದ ವಿರುದ್ಧ ನಡೆಸಿದ ಆಪರೇಷನ್ ಸಿಂಧೂರದ ಪ್ರತೀಕಾರವಾಗಿ ಪಾಕಿಸ್ತಾನ ಸೇನೆ ನಡೆಸಿದ ಪ್ರತಿದಾಳಿ, ಇದನ್ನ ತಕ್ಷಣಕ್ಕೆ ನಿಲ್ಲಿಸಬೇಕು ಅನ್ನೋ ಖಡಕ್ ಸೂಚನೆಯನ್ನ ಕೂಡ ರವಾನೆ ಮಾಡೋ ಸಾಧ್ಯತೆ ಇದೆ ಭಾರತದ ಪ್ರತಿನಿಧಿಗಳು. ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ.